ಸ್ನೇಹಿತರೆ, good morning, welcome back to my YouTube channel and another vlog. ನಾವಿದ್ದೀವಿ ಇವಾಗ ಕಾಫಿ ನಾಡು ಚಿಕ್ಕಮಗಳೂರಲ್ಲಿ. ಒಂದು ಮದುವೆ ಇತ್ತು, ಮದುವೆಗೆ ಅಂತ ಬಂದಿದ್ದು. ಮದುವೆ ಊಟನ ಮಧ್ಯಾಹ್ನ ಇರೋದು ಮದುವೆ ಊಟ. ಸೊ ಹಾಗಾಗಿ ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡೋಣ ಅಂತವ ಒಂದು ರೌಂಡು ಮುಳ್ಳಯ್ಯನಗಿರಿಗೋ ಅಥವಾ ಈ ಕಡೆ ಯಾವ್ದಾರು ಒಂದು ಲೊಕೇಶನಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಏ ಏ ಏ ಏ ಏ ಏ ಏ ಏ ಏ, ಯಾಕಚ್ಚಿನಿ? ನಿಧಾನಕ್ಕೆ ಹೋಗುಮ, ಹೋಗ್ಕಂದ ನಿಧಾನಕ್ಕೆ ಹೋಗುಮ. ಸ್ನೇಹಿತರೆ, ಇದು ಎಲ್ಲ ಗಾಡಿಗಳು ಪಾರ್ಕ್ ಮಾಡೋಂಥ ಜಾಗ. ಇದ್ರ ಮೇಲಿಂದ ಯಾವುದು ಪ್ರೈವೇಟ್ ವೆಹಿಕಲ್ನ ಬಿಡಲ್ಲ. ಬೈಕ್ಗಳನ್ನ ಬಿಟ್ಟು ಅನ್ಕೋತೀನಿ. ಮೋಸ್ಟ್ಲಿ ಯಾವ ಗಾಡಿನೂ ಬಿಡ್ತಿಲ್ಲ. Wow, so nice, full lock. ಆ್ಯಕ್ಚುಲಾಗಿ road construction ಆಗ್ತಿರೋದ್ರಿಂದ ಮೇಲೆ ವೆಹಿಕಲ್ಸ್ ಯಾವ್ದನ್ನೂ ಬಿಡ್ತಿಲ್ಲ. ಸೊ ಇಲ್ಲಿಂದ ನಾವು ಇವಾಗ ವಾಕಿಂಗ್ ನಡ್ಕೊಂಡೇ ಹೋಗಬೇಕು. ಫುಲ್ಲು ಮಿಸ್ಟೆಲ್ಲ ತುಂಬೋಯ್ತು. ಇಲ್ಲಿಂದ ಇವಾಗ ಕಾಲ್ನಡಿಗೆಲೇ ಹೋಗ್ಬೇಕು. ನಾವೇನೋ ಮುಳ್ಳಯ್ಯನಗಿರಿ ಮೇಲ್ಗಡೆ ಪೀಕಿಗೆ ಹೋಗೋದಂತ ಸ್ವಲ್ಪ ಡೌಟೇನೆ. ಯಾಕೆ ಅಂತಂದರೆ ನೋಡಿ, ಇಲ್ಲೇ ಮುಳ್ಳಯ್ಯನಗಿರಿ ಪೀಕ್ ಆಗೋಗಿದೆ.
ಮಳೆ ಬರಲ್ಲ. ಬಂದಿಲ್ಲ.
ಆ್ಯಕ್ಚುಲಾಗಿ ಸಖತ್ತು ಇಲ್ಲಿಂದ ಒಂದು 3-4 ಕಿಲೋಮೀಟ್ರ್ ನಡಿಬೇಕು ಟ್ರೆಕ್ಕಿಂಗ್. ಸೊ ನೋಡುವ, ಟ್ರೆಕ್ಕಿಂಗ್ ಮಾಡ್ತಿದೀವ ಅಥವಾ ಇಲ್ಲೇನೆ ರಿಟರ್ನ್ ಆಗ್ತೀವೋ ಗೊತ್ತಿಲ್ಲ. ಸದ್ಯಕ್ಕೆ ನಾವು ಅಲ್ಲಿಗೆ ಹೋಗೋದು ಡೌಟು, ಇಲ್ಲೇ ರಿಟರ್ನ್ ಆಗ್ತೀವಿ. ಮೆಲ್ಲಗೋಗೋ. ಹಿಂಗೆ ಓಡಿದ್ರೆ ಮುಗೀತು, ಅರ್ಧ ದಾರಿಗೆ ವಾಪಸ್ಸು, ಸುಸ್ತಾಗೋಗುತ್ತೆ ಮೇಲೆ. Hi bro. ಓ, ಏನು ಸಮಾಚಾರ? ಏನು ಹಿಂಗೆ ಓಡ್ ಬಂದ್ಬಿಟ್ಟಿರಲ್ಲ? ಹೋಗ್ ಬಂದ್ರಲ್ಲ? ಯಾರ್ಯಾರು ಬಂದಿದ್ರಿ? ಹೌದಾ, ಓಕೆ ಬರ್ರ. ದೊಡ್ಡಪ್ಪ ಓಡ್ಬಿಡ ಕಣ, ಸುಸ್ತಾಗತ್ತೆ. ಸ್ನೇಹಿತರೆ, ಇವಾಗ ಯಾರು ಮುಳ್ಳಯ್ಯನಗಿರಿ ಟ್ರೆಕ್ಕಿಂಗ್ ಮಾಡಬೇಕು ಅನ್ಕೊಂಡಿದ್ದೀರಾ, ಖಂಡಿತ ಬನ್ನಿ. ಯಾಕೆಂತಂದರೆ ವೆಹಿಕಲ್ಗಳು ಇವಾಗ ಟಾಪ್ವರೆಗೂ ಹೋಗಲ್ಲ. ಸೊ ಹಾಗಾಗಿ ಟ್ರೆಕ್ಕಿಂಗ್ ಮಾಡ್ಕೊಂಡೆ ಹೋಗ್ಬೇಕು ಇವಾಗ. ಕಾಡು ಬೆಟ್ಟಗಳ ಮಧ್ಯೆ ತಡಪ್ಪ ಓಡಾಡಿದ್ದೇನೆ ಟ್ರೆಕ್ಕಿಂಗಲ್ಲಿ ಈ ಥರವ?
ಇಲ್ಲ ಕಣಪ್ಪ.
ಮೊದಲನೇ ಸರಿ ಏನಪ್ಪ?
ಯಾರಪ್ಪ?
ಆ ಕಡೆ ತಿರುಗಿಸಿಲ್ಲ ನಮ್ಮ ಅಣ್ಣಲ್ಲಿ.
ಆಗಬಹುದು.
ಕ್ಲಿಯರ್ ಆದ್ಮೇಲೆ ಗೊತ್ತಾಗತ್ತೆ ಎಲ್ಲಿ.
ಎಲ್ಲಂತ ಗೊತ್ತಾಗ್ತಿರಲ್ಲ ಇಲ್ಲಿ ಹೋಗೋದು.
ಅಲ್ಲೇ ಹೋಗ್ಬೇಕಣ ಆ ಕಡೆ.
ಹಾ, ಮತ್ತೆ ಎಲ್ಲಿ ಹೋಗ್ತಿದೀವಿ? ಎಲ್ಲಿ ಹೋಗ್ತಿದೀವಿ ಅಂತಾನೆ ಗೊತ್ತಾಗ್ತಿಲ್ಲ. ಸುರಂಗ ಮಾರ್ಗ ಮೆಲ್ಲಗಿಳಿಯೋ. ಸ್ನೇಹಿತರೆ, ಹತ್ತಿ ಇಳಿದು ಹತ್ತಿ ಇಳಿದು ಹೋಗುವ ಈ ಟ್ರೆಕ್ಕಿಂಗ್ ಒಂಥರ ಚೆನ್ನಾಗಿದೆ.
ಈ ಥರ
ಇವಕ್ಕೆಲ್ಲ
ಟ್ರೆಕ್ಕಿಂಗ್ ಶೂಸ್ ಆಗ್ಬೇಕಣ್ಣ, ಕೆಳಗಡೆ ಮಳೆ ಇರ್ತಾವಲ್ಲ ಅವು.
ಮಳೆ ಇರೋ ಶೂಸಾ ಅವು? ಟ್ರೆಕ್ಕಿಂಗ್ ಶೂಸಾ? ಬಿದ್ದಲ್ಲ ಒಂದ್ಸರಿಯಾ, ಎದ್ರು ಬಿಟ್ಟೆ. ಅವೆಲ್ಲ ಇರ್ಬೇಕಣಯ್ಯ. ನೀನು ಬೀಳೋದ ವಿಡಿಯೋ ಮಾಡಬೇಕಿತ್ತು ನಾನು. ಬೀಳೋದು ಬಿದ್ದೆ, ಸಖತ್ತ ಬಿದ್ದೆ. ಬ್ರೋ, ಹೀಲ್ಸ್ ನೋವು ಬಂದು ಬ್ರೋ.
ಪೂಜೆ ಮಾಡ್ತೀವಿ.
ಹುಷಾರು ಕಣ ಬೇ. ಇಲ್ಲಿ ಲೆಫ್ಟ್ ರೋಡ್ ಸಿಗುತ್ತೆ ನೋಡೋಣ.
ಇಲ್ಲೇ ಇದೆ ಅಣ್ಣ ರೋಡು.
ಅದೇ ರೋಡಿಗೆ ಹತ್ಬೇಡ, ಈ ಕಡೆ ಟ್ರೆಕ್ಕಿಂಗ್ ಪ್ಲೇಸಲ್ಲಿ ನಡಿ. ಹಾಂ, ರೋಡ್ ಇದೆ, ರೋಡಲ್ಲಿ ಹೋಗಲ್ಲ ಆದರೆ.
ಅಣ್ಣ, ಅಣ್ಣ, ಆನೆ ಮೇಯ್ತೈತಲ್ಲಿ. ಆನೆ ಒಂದು ಸಿಗಂಗಿಲ್ವಲ್ಲ.
ಬನ್ರಪ್ಪ ಬನ್ನಿ, ಟ್ರೆಕ್ಕಿಂಗ್ ಮಾಡೋ ಅಂಥವ್ರು ಮುಳ್ಳಯ್ಯನಗಿರಿದು ಬನ್ನಿ ಇವಾಗ.
ಹೋಗುತ್ತೆ ನೋಡಿ.
ಒಳ್ಳೆ ವೆದರ್ ಇದೆ. ತಡಪ, ಸಖತ್ತಾಗಿ ಹತ್ತದ ಕಲ್ತಿ ಕಣ. ಟ್ರೈನಿಂಗೇ ಅಲ್ಲದೆ ಹತ್ತುತ್ತಿದೀಯ.
6 minus is equal to 5, 6 minus 3 is equal to 5 ಒಂದು ಮೂವಿ ಇತ್ತು ಗೊತ್ತಾ? 6 ಮೈನಸ್ 5 is equal to ಯಾವುದೋ ಒಂದು, ಅದು ಫುಲ್ ಮೂರ್ನಾಲ್ಕು ಸತಿ ನೋಡಿದ್ದೀನಿ.
ಅದ್ರ ಟ್ರೆಕ್ಕಿಂಗ್ ಹೋದಾಗ ದೇವಸ್ಥಾನ ಸೈಕಲ್ ತಗೋ.
ಓಹೋ, ಇವಾಗ ನೀನು ದೇವನ ಕೈಲಿ ಸಿಗಾಕಬೇಕಾ?
ಹೋಗ್ಬೇಕು ಅನ್ಸ್ತದೆ ಈಗ.
ಸ್ಟ್ರೈಟ್ ಲೆಫ್ಟ್ ಅನ್ಸುತ್ತೆ ಕೂಡ.
ನಾವು ಸೊರತ್ತು ಕರ್ಕೋಗಿ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ಕರ್ಕೊಬಂದು
ನಾ ಬಂದ್ವಲ್ಲ ಈ ಟ್ರೆಕ್ಕಿಂಗ್ ಜಾಗ, ಈ ರೋಡಲ್ಲಿ ಬಂತು ಅಂದರೆ ದೂರನೂ ಕಡಿಮೆ ಆಗುತ್ತೆ, ಬೇಗನೂ ಬರ್ತೀವಿ. ಅದೇ ಉಯ್ಯಪ್ಪ, ಈ ರೋಡಲ್ಲಿ ಬಂತು ಅಂದರೆ ಒಂದೆರಡು ಕಿಲೋಮೀಟರ್ ದೂರ ಜಾಸ್ತಿ ಆಗುತ್ತೆ. ಅಪ್ಪ, ಅಂತೂ ಇಂತೂ ಬಂದ ಮೇಲೆ. Bro, take rest.
ನೀನು ನಮ್ಗೊಂಚೂರು ವಿಡಿಯೋ ಮಾಡು.
ನೋಡಪ್ಪ, ವಿಡಿಯೋ ಮಾಡ್ತೀನಿ.
ಮಾಡಿ ಕಳಿಸಿ ಸ್ಟೇಟಸ್ ಹಾಕ್ಬೇಕು.
ಫುಲ್ಲು ಸುಸ್ತಾಗ್ಬಿಟ್ಟೈತೆ. ಬೆಟ್ಟದ ಹತ್ತುತ್ತೀಯಾ?
ಖಂಡಿತ ಹಾಕ್ತೀನಿ.
I can't.
ಹಂಗೇನತ್ತಲ್ಲ, ಮೆಟ್ಲಿಗೆ ಒಂದು ಹಾಡು ಹಿಡ್ಕೊತದ.
ಕೆಳಗೆ ಇಳಿಬೇಕಾದ್ರೆ
ಕೊಡಲಿ.
ಪರವಾಗಿಲ್ಲ. ಇವಾಗ ಬಂದಿದ್ದ ಜಾಗದಲ್ಲಿ ಬಂದಿದ್ದಕ್ಕೆ ಬೇಗ ಬಂದೋಣ, ಇಲ್ಲ ಅಂದಿದ್ರೆ ಲೇಟ್ ಆಗೋದು. ನೋಡಿ.
ಇನ್ನೊಂದು ಕೂಲೆಂಟ್ ಕಣೆ ಇದು.
ಏನ್ ಬಾ, ಏನ್ ಕೂಲೆಂಟು?
ಚೀನಾ ಥರ ದೇವದಿಂದ.
ಎಲ್ಲಿ ರೋಡ್ ಮಾಡ್ತೇವೆ ಕೂಡ ಕಿತ್ತೋಗಿದ್ರೆ ಅದು ಮಾಡ್ತಿರ್ಬೇಕು ಮೋಸ್ಟ್ಲಿ.
ಹಣೆ ಅದು ಹುಟ್ಟಿದ್ದೆ ವೇಸ್ಟ್, ನೀನು ಹತ್ತಿಲ್ಲ ಈ ಥರ.
ನೆಕ್ಸ್ಟ್ ಇಂದ ಗಾಡೀಲಿ ಬರ್ತಾನೆ ಕಣ ಅವನು, ಅಲ್ಲ ಕಣ?
ನೋಡಿರ್ಲಿ ಪಾತಾಳಮ್ಮ.
ಕಾರಲ್ಲಿ ಬರ್ತಾನೆ. ಹೊಸ ಕಾರ್ ಬುಕ್ ಮಾಡಿಲ್ವಾ? ಕಾರಲ್ಲಿ ಬರ್ತಾನೆ.
ಅಣ್ಣ, ಯಾವಾಗ ಕಾರ?
ಬುಕ್ ಆಗಿದೆಯಲ್ಲ, ಬರುತ್ತೆ.
ಯಾವ್ದು ಹೇಳು?
K10 Alto.
Alto.
ಸ್ನೇಹಿತರೆ, ಅಂತೂ ಕೊನೆಗೂ ಬೆಟ್ಟದ ಮೇಲ್ಗಡೆ ಬಂದಾಯ್ತು. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಮೇಲ್ಗಡೆ ಹೋಗ್ಬೇಕು, ಬೆಟ್ಟಕ್ಕೆ ಮೆಟ್ಲತ್ಬೇಕು. ಸೊ ನಾವಂತೂ ಅಷ್ಟೊಂದು ದುಸ್ಸಾಹಸಕ್ಕೆಲ್ಲ ಕೈ ಹಾಕಲ್ಲ ಇವತ್ತು.
ಹಾಕೇ ಹಾಕ್ತೀವಿ.
ಮದುವೆಗೆ ಹೋಗಿ ಬೇರೆ ಹೋಗ್ಬೇಕು, ಹಂಗಾಗಿ ಮೇಲೆಲ್ಲ ಹೋಗೋ ಡೌಟೇನೆ. ಎಲ್ಲ ಅಂಗಡಿಗಳು ಬಾಗ್ಲಕ್ಕೊಂಡು ದೇವಸ್ಥಾನ ಹತ್ರ ಹಾಕೊಂಡಿದ್ದೀರ ಎಲ್ಲ ಅಂಗಡಿಗಳನ್ನ. ಹಾಂ, ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಿರೋದಕ್ಕೇನೆ ವೆಹಿಕಲ್ಸ್ ಎಲ್ಲವ ಅಲೋ ಮಾಡ್ತಿಲ್ಲ. ಪಾಪ ನಮ್ಮ ಹುಡುಗ ಯಾರೋ ಬಂದ ಅಡ್ಡೆ ಕಂಡು ಸಿಗಾಕೊಂಡ ಕಣೆ ಇವನು. ಇವನ್ನೇ ಅದಕ್ಕೆ ಬಿಡ್ತಾ ಇಲ್ಲ. ನೋಡಪ್ಪ, ಇಳಿಯೋದ ಹಿಂಗಾಗುತ್ತೆ. ಕಾಲ್ ನೋಡು, ನಡುಗ್ತಾವೆ ಹಂಗೆ. ಶೇಕ್ it Pushpavati ಅಂತ.
ನೋಡು ಬ್ರೋ, ಅದು ಟೆಂಪ್ರವರಿ.
ಪಾರ್ಕಿಂಗ್ ಕೆಳಗೆ ಬಿದ್ರೆ permanent parking.
Permanent parking first ನೀನೇ ಮಾಡೋದಲ್ಲಿಗೆ ಪರ್ಮನೆಂಟ್ ಪಾರ್ಕಿಂಗು. ಯಾಕಪ್ಪ ಅಂದರೆ ಸುಮ್ಮನೆ ಬೇಜಾನ್ ಕನ್ಸ್ಕೊಂಡಿದೀಯಾ? ಹಾಂ, ಮೆಲ್ಲಗೆ ನಡೀರಿ ಸ್ನೇಹಿತರೆ, ಹತ್ತಕ್ಕಾಗಲ್ಲ ಅಂದ್ರೆ ಹತ್ತಿಸ್ತಾವ್ರೆ. ಅಣ್ಣ, ಇಲ್ಲಿಂದ ಗಾಳಿ ಜೋರಾಗುತ್ತೆ. ಹತ್ತುತ್ತೀಯ ಆ? ನಿಂಗಿದು ಬೇಕಿತ್ತ ಮಗನೇ. ಅಂತೂ ಇಂತೂ ಕೊನೆಗೂ ಟ್ರೆಕ್ಕಿಂಗಲ್ಲಿ ಬೆಟ್ಟಕ್ಕೆ ಬಂದೇ ಬಿಟ್ಟು ದೇವಸ್ಥಾನದ ಒಳಗೆ ಎಂಟ್ರಿ. ಇವಾಗ ಯಾರೂ ಇಲ್ಲ ದೇವಸ್ಥಾನ ಹತ್ರ. ಟ್ರೆಕ್ಕಿಂಗ್ ಮಾಡ್ಕೊ ಬರೋ ಸಂಖ್ಯೆ ಕಡಿಮೆ ಆಗ್ಬಿಟ್ಟೈತೆ ಇಲ್ಲಿಗೆ. ಇಷ್ಟಪಟ್ಟು ಅಂತೂ ಇಂತೂ ಟ್ರೆಕ್ಕಿಂಗ್ ಮಾಡ್ಕೊಂಡು ದೇವಸ್ಥಾನಕ್ಕೆ ಬಂದು ಮೇಲ್ಗಡೆಗೆ. ಬರಲ್ಲ ಅಂತ ಅನ್ಕೊಂಡಿದ್ದೆ ಒಳಗಡೆಗೆ, ಅಂತೂ ಬಂದು.
6300.17 ಫೀಟ್ ಇರ್ತೀವಿ ನಾವು.
ಮತ್ತಿನ್ನೇನು,
ಭೂಮಿಯಿಂದ, ಸಮುದ್ರದಿಂದ.
ಸಮುದ್ರ ಮಟ್ಟದಿಂದ.
ಹಂಗಾರೆ ಇಲ್ಲೇ ವಾಸ ಮಾಡೋಣ ನಾವು, ಸಮುದ್ರ ತುಂಬಿರಿ ನಾವು. ಏನಾಗಲ್ಲ.
ಒಬ್ಬರು ಇಲ್ಲ ಇಲ್ಲಿ ಟ್ರೆಕ್ಕಿಂಗ್ ಅಂತ ಬಂದರೆ. ಈ ಜಾಗ ಮಿನಿಮಮ್ ಅಂದ್ರೆ ಒಂದು 5 ವರ್ಷದ ಹಿಂದೆ ಈ ಜಾಗಕ್ಕೆ ಬಂದಿತ್ತು ಮೇಲ್ಗಡೆಗೆ. ಅದಾದ್ಮೇಲೆ ಮೇಲೆ ಬಂದಿರಲಿಲ್ಲ. 5 ವರ್ಷ ಆದಮೇಲೆ ಇವತ್ತು ಮೇಲೆ ಬಂದಿದ್ದೀವಿ. ಎಂಟ್ರೆನ್ಸ್ ಅಂತೂ ಮೇಲೆ ಬಂದು ಇದೇ ಮೇಲೆ ಫುಲ್ಲು ದೇವರಿರೋದು.
ಎಷ್ಟು ಹೋಗೋಣ ಬಾಬು.
ಹಾಂ ಹಾಂ, ಹತ್ತಿದ ಮೇಲೆ ಸಂತೋಷ ಆಗ್ತಿದೆ ಬ್ರೋ, ಕೊನೆಗೂ ಹತ್ಬಿಟ್ವಲ್ಲ ಅಂತ. ಏನೂ ಕಾಣ್ತಿಲ್ಲ.
ಕಾಣಿಸ್ತೇನೆ.
ಸ್ನೇಹಿತರೆ, ಅಂತೂ ಇಂತೂ ಎಲ್ಲ ಟ್ರೆಕ್ಕಿಂಗ್ ಮುಗಿಸಿ ದೇವರು ನೋಡ್ಕೊಂಡು ಇವಾಗ ಕೆಳಗಡೆ ಹೋಗ್ತಿದೀವಿ.
ಇಲ್ಲಿ ನೋಡಿ, ನನ್ನ ಕಾಲು ಎಷ್ಟು ಟೈಟ್ ಆಗಿದೆ ಚಳಿಗೆ.
ಯಾವ ಊರು? ಯಾವ ಊರು? ಬೆಂಗಳೂರಾ? ಹತ್ತಿದೆಯಲ್ಲ, ಗ್ರೇಟ್ ಕಣ ನೀನು. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣಂತೆ. I hope you all ಈ ವಿಡಿಯೋನೆಲ್ಲ ಎಂಜಾಯ್ ಮಾಡಿದ್ರು ಅಂದ್ಕೊಂಡು, ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ, ಮತ್ತೊಂದು ಜಾಗದಲ್ಲಿ, ಮತ್ತೊಂದು ಹೊಸ ವಿಷಯ ಜೊತೆಗೆ ಸಿಗೋಣಂತೆ. ಬಾಯ್ ಬಾಯ್.